ತೆಂಗಿನಕಾಯಿ ಚಿಪ್ಪಿಂದ ಟೀ ಮಾಡ್ಕೊಂಡು ಕುಡಿಯೋಣ. ಚುಪ್ಪು ಚಿಪ್ಪು ತೆಂಗಿನಕಾಯಿ ಚಿಪ್ಪು. ಹಾಯ್ ಹಲೋ ಸ್ನೇಹಿತರೆ, welcome back to YK family. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ದಿನ ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತಂದರೆ ಕೋಕೋನಟ್ ಶೆಲ್, ಕನ್ನಡದಲ್ಲಿ ತೆಂಗಿನಕಾಯಿ ಚಿಪ್ಪು ಏನಿದೆ, ಈ ಚಿಪ್ಪಿನಿಂದ ನಾನು ಟೀ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಚಿಪ್ಪಿನ ಸಹಾಯನ ತಗೊಂಡು ನಾವೇನೆಲ್ಲ ಯೂಸ್ ಮಾಡ್ಕೋಬೋದು, ಚಿಪ್ಪಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಆಗಲೇ ಹೇಳ್ದಾಗೆ ಗೃಹ ಅಲಂಕಾರಿಕ ವಸ್ತುಗಳನ್ನಾಗಿ ಮತ್ತು ಒಂದು ಆಯಿಲ್ ಆಗಿ ಯೂಸ್ ಮಾಡ್ಕೋಬೋದು, ಹೇರ್ ಡೈ ಆಗಿ ಯೂಸ್ ಮಾಡ್ಕೋಬೋದು. ಹೀಗೆ ಹಲವಾರು ಪ್ರಯೋಜನಗಳು ಹೇಳ್ತಾ ಹೋದರೆ ಚಿಪ್ಪಿನಿಂದ ಇದೆ. ಅದೇ ರೀತಿ ನಾನಿವತ್ತು ಒಂದು ಟೀ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ತಡ ಯಾಕೆ, ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ.
ಮೊದಲನೇದಾಗಿ ನಾನಿಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಒಂದು ತೊಳೆದಿಟ್ಕೊಂಡಿರುವಂತಹ ಚಿಪ್ಪನ್ನು ಇಡ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ಹಾಲು, ಅರ್ಧ ಗ್ಲಾಸಷ್ಟು ಸಮ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಂಡು ಅದಕ್ಕೆ ಬೇಕಾಗಿರೋಷ್ಟು ಟೀ ಪೌಡರು ಮತ್ತು ಸಕ್ಕರೆನ ಹಾಕಿ ನಾನು ಇಲ್ಲಿ ಟೀ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಶುಂಠಿ ತಗೊಂಡು ಜಜ್ಜಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಯಾಕಂದರೆ ಶುಂಠಿ ಟೀ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನಿಸುತ್ತು, ಅದಕ್ಕೋಸ್ಕರ ಶುಂಠಿ ಜಜ್ಜಿ ಟೀ ಮಾಡ್ತಾಯಿದ್ದೀನಿ. ನೋಡಿ, ಕೆಳಗಡೆ ಯಾವುದೇ ಕಾರಣಕ್ಕೂ ಇದು ಬೆಂಕಿ ಹತ್ಕೊಂಡು ಸೋರೋದಾಗಲಿ ಅಥವಾ ಚೆಲ್ಲೋಗೋದಾಗಲಿ ಆಗಲ್ಲ. ಯಾಕಂದರೆ ನಾವಿಲ್ಲಿ ಮೇಲ್ಗಡೆ ನೀರಿನ ಪ್ರಮಾಣ ಇರುತ್ತಲ್ವ, ನೀರು ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ಇದು ಬೆಂಕಿ ಹತ್ಕೊಳ್ಳಲ್ಲ. ಬೆಂಕಿ ಹತ್ಕೊಬಿಡುತ್ತೆ, ಟೀ ಮಾಡೋದು ಹೇಗೆ ಅಂತ ಏನೂ ವರಿ ಮಾಡ್ಕೋಬೇಡಿ. ನೋಡಿ, ಟೀ ಕುದಿಯೋದಕ್ಕೆ ಶುರುವಾಗಿದೆ. ನಾನಿಲ್ಲಿ ಸ್ವಲ್ಪ ಟೀ ಸೊಪ್ಪು ಅಂದರೆ ಟೀ ಪೌಡರ್ ಏನಿದೆ ಅದು ಚೆನ್ನಾಗಿ ಬೆಂದರೆ ಆ ಟೀಗೆ ಒಂದು ರುಚಿ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ ನೀಟಾಗಿ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿ ಮಾಡಿ ಟೀ ಮಾಡ್ತಾಯಿದ್ದೀನಿ ಈ ಥರ. ಹಾಗೆ ಈ ಟೀ ಮಾಡಿದ ನಂತರ ಈ ಒಂದು ಚಿಪ್ಪೇನಿದೆ ಇದನ್ನು ಕೂಡ ನಾವು ಎಸೆಯೋ ಆಗಿಲ್ಲ, ಇದು ಕೂಡ ವೇಸ್ಟ್ ಆಗೋದಿಲ್ಲ ಸ್ನೇಹಿತರೆ. ಏನು ಮಾಡ್ಬೋದು ಅಂದರೆ ಈ ಒಂದು ಚಿಪ್ಪು ಕೆಳಗಡೆ ಏನು ಕಪ್ಪು ಕಾಣಿಸ್ತಾ ಇದೆ ಸುತ್ತ, ಅದರ ಸಹಾಯದಿಂದ ಅದನ್ನ ನೀಟಾಗಿ ಪುಡಿ ಮಾಡಿಕೊಂಡು ನಾವು ಹೇರ್ ಡೈ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಟೀ ರೆಡಿಯಾಗಿದೆ. ತುಂಬಾ ರುಚಿಯಾಗಿತ್ತು ಟೀ. ನೀವು ಒಮ್ಮೆ ಮಾಡಿ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮಗಾಗಿ ತಂದಿದ್ದೀನಿ ಸ್ನೇಹಿತರೆ. ಹಾಗೆ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ದಯವಿಟ್ಟು ಯಾರೆಲ್ಲ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.